ಎಲ್ಲೋದ್ರು ಇವರೆಲ್ಲ ನನ್ನ ಬಿಟ್ಟು ಹೋಗ್ಬಿಟ್ರ ಗೊತ್ತಿಲ್ಲ ನಮ್ಮ ಯಜಮಾನ್ರು ಮಕ್ಕಳು. ಕಾರಲ್ಲಿ ಟ್ರಾವೆಲ್ ಮಾಡುವಾಗ ಕೂತ್ಕೊಂಡು ಕೂತ್ಕೊಂಡು ಕಾಲು ನೋವೇ ಬಂದ್ಬಿಡುತ್ತೆ. ಸ್ವಲ್ಪ ಆದರೂ ಹೊರಗಡೆ ಇಳಿದು ಕಾಲು ಕೈ ಸ್ಟ್ರೆಚ್ ಮಾಡ್ಕೋಬೇಕು ಅನ್ಸುತ್ತೆ. ಸೊ ಸುಮ್ಮನೆ ಹಾಗೆ ಹೈವೇನಲ್ಲಿ ಸುಮ್ಮನೆ ಹಂಗೆ ಒಂದು ರೌಂಡ್ ಹೋಗೋಣ ಅಂತ ಬಂದ್ವಿ. ಸುಮ್ಮನೆ ಒಂದು ರೌಂಡ್ ಅಂದರೆ ಸುಮ್ಮನೆ ಅಲ್ಲಿಂದ ಇಲ್ಲಿ ಕಾಲೆಲ್ಲ ಒಂಥರ ಜೋಮ್ ಹಿಡ್ದಂಗೆ ಆಗುತ್ತೆ. ಅದು ಅಲ್ಲದೆ ನಮ್ಮ ಯಜಮಾನ್ರು ನಿದ್ದೆ ಬರ್ತಾ ಇದೆ, ನೀನು ಮುಂದೆ ಕೂತ್ಕೋ ಅಂತ ಹೇಳಿದ್ರು. ಸಾಮಾನ್ಯ ಮಕ್ಕಳು ಡ್ರೈವ್ ಮಾಡುವಾಗ ನಾನು ಮುಂದೆ ಕೂತ್ಕೊಳ್ಳಲ್ಲ, ಅದು ಮುಂದೆ ಕೂತ್ಕೊಂಡ್ರೆ ನಿದ್ದೆ ಹೋಯ್ತಲ್ಲ, ಹೋಗ್ರಿ ಕೂತ್ಕೋ ಹೋಗ್ರಿ ಮುಂದೆ. ಇಬ್ಬರು ಚೆನ್ನಾಗಿ ಮಲ್ಕೊಂಡೆ. ನನ್ನ ದೊಡ್ಡ ಮಗ ಅಂತೂ ಫುಲ್ ಕಾರ್ನೇ ಬೆಡ್ರೂಮ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಅಷ್ಟು ನಿದ್ರೆ ಹೋಗ್ತಾನೆ ಕಾರಲ್ಲಿ. ತನುಷ್ಗೆ ನಿದ್ರೆನೇ ಬರಲ್ಲ, ಅದಕ್ಕೆ ಅವ್ನು ಡ್ರೈವ್ ಮಾಡ್ತಾನೆ. ಬಟ್ ಇದು ಡ್ರೈವಿಂಗ್ ಮಾಡದೆ ಹೋದ್ರೆ ಅವನು ನಿದ್ದೆ ಹೋಗ್ಬಿಡ್ತಾನೆ. ಇವ್ರ ಕತೆನೇ ಹಾಗೆ, ಡ್ರೈವರ್ಸು ಡ್ರೈವ್ ಮಾಡಿಲ್ಲ ಅಂದರೆ ನಿದ್ರೆ ಹೋಗ್ಬಿಡ್ತಾರೆ. ಓಕೆ, ಈಗ ಹೋಗೋಣ, ಸುಮ್ಮನೆ ಹಂಗೆ ಇಳಿದು ಆಯಿತು, ಹೋಗೋಣ.
ಈಗ ನಾವು ಮಧುರೈಗೆ ರೀಚ್ ಆಗಿದ್ದೀವಿ. ಮಧುರೈಗೆ ನಾನು ಎರಡನೇ ಸಾರಿ ಬರ್ತಾ ಇರೋದು. ಫೋರ್ ಇಯರ್ಸ್ ಬ್ಯಾಕ್ ನಾವು ಒಂದು ವಾರದ ಟ್ರಿಪ್ಪು ಆ ಟೈಮಲ್ಲಿ ನಾನು ಈ ದೇವಸ್ಥಾನಕ್ಕೆ ಬಂದಿದ್ದೆ. ಹಾಗೆ ಇಲ್ಲಿಂದ ಮತ್ತೆ ನಾವು ಕೇರಳಕ್ಕೆ ಹೋಗಿದ್ವಿ. ಅದೆಲ್ಲ ಜ್ಞಾಪಕ ಬರ್ತಾಯಿತ್ತು. ಇಂಥ ಒಂದು ಪುಣ್ಯಕ್ಷೇತ್ರಗಳಿರುವಂಥ ಜಾಗಕ್ಕೆ ಬಂದರೆ ಅದೇನೋ ಮನಸ್ಸಿಗೆ ಒಂಥರ ಖುಷಿ, ಏನೋ ಅಮ್ಮನ ಮಡ್ಲಿಗೆ ನಾವು ಬಂದಿದ್ದೀವಿ ಅನ್ನೋ ಒಂದು ಕಾತರ, ಒಂದು ಸಂತೋಷ ಅಂತ ಅನಿಸುತ್ತೆ. ಹಾಗಾಗಿನೇ ನನಗೆ ಪದೇ ಪದೇ ಈ ಜಾಗಗಳಿಗೆ ಬರೋದಂದರೆ ಇಷ್ಟ. ಎಷ್ಟು ಸಾರಿ ನೋಡಿದ್ರೂ ಮನಸ್ಸಿಗೆ ಸಮಾಧಾನ ಅಂತ ಅನಿಸಲ್ಲ. ಈಗ ಅಮ್ಮನ ಮನೆಗೆ ನಾವು ಹೋಗ್ತಾ ಇದ್ರೆ ಹೆಂಗೆ ಅನಿಸುತ್ತೆ, ಹೋಗಬೇಕು ಹೋಗಬೇಕು ಅಂತ ಒಂದು ತುಡಿತಾ ಇರುತ್ತಲ್ಲ, ಅದೇ ಥರ ಇಂಥ ಜಾಗಗಳು ನನಗೆ ಹಾಗೆ ಅನಿಸುತ್ತೆ, ಹೋಗಬೇಕು ಹೋಗಬೇಕು ಅಂತ. ಸೊ ಈಗ ನಾವು ಹೋಟೆಲ್ಗೆ ಬಂದ್ವಿ. ಇದು ಆ್ಯಕ್ಚುಲಿ ನಮಗೆ ಅಕ್ಕ ಹೇಳಿದ್ದಿದ್ದು, ಅವ್ರು ಹೋದಾಗ ಈ ಹೋಟೆಲಲ್ಲಿ ಇಳ್ಕೊಂಡಿದ್ರು. ಹಾಗಾಗಿ ಆವಾಗ ಬಂದಾಗಲೂ ಇದರಲ್ಲೇ ಇಳ್ಕೊಂಡಿದ್ವಿ. ಈ ಸಾರಿ ಕೂಡ ಇದಕ್ಕೆ ಬಂದಿದ್ದೀವಿ. ಸಡನ್ನಾಗಿ ನೋಡಿದ್ರೆ ಎಷ್ಟೊಂದು ಲಗೇಜ್ ಇದೆ. <laughs> ಯಾರೋ ಒಂದು ದೊಡ್ಡ ಗುಂಪೆ ಬಂದಿತ್ತು, ಅದರಲ್ಲಿ ಫಾರಿನರ್ಸು ಇದ್ದರು, ಇಂಡಿಯನ್ಸು ಇದ್ದರು. ಹಾಗೆ ಇಲ್ಲಿ ಈ ಮ್ಯೂರಲ್ ವರ್ಕ್ ನೋಡಿ, ಗೋಡೆ ಮೇಲೆ ಮಾಡಿರೋದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಹಾಗೆ ಬುಕ್ಕಿಂಗ್ ಆಗಿದ್ದರಿಂದ ಸರ್ ಇದು ರಿಸೆಪ್ಷನಲ್ಲಿ ಹೋಗಿ ನಮ್ಮ ರೂಮ್ ಎಲ್ಲಿದೆ ಅಂತ ಕೇಳಿದ್ವಿ. ಫಿಫ್ತ್ ಫ್ಲೋರಲ್ಲಿದೆ ಈ ಸರಿ. ಸೊ ಹೋಗೋಣ ರೂಮ್ಗೆ. ಮುಂಚೆ ಮಕ್ಕಳು ಚಿಕ್ಕವರಿದ್ದಾಗ ಒಂದು ರೂಮ್ ತೊಗೊಳ್ತಾ ಇದ್ವಿ. ಈಗ ಕಂಪಲ್ಸರಿ ಎರಡು ರೂಮ್ ತೊಗೋಬೇಕು, ತೊಗೊಳ್ಳೇಬೇಕು. ಯಾಕಂತಂದರೆ ಹೋಟೆಲ್ ಅವ್ರು ಕೂಡ ಬಿಡಲ್ಲ, ಒಂದು ರೂಮ್ ಇಬ್ಬರಿಗೆ ಅಂತಾನೆ. ಏನೋ ಒಂದು ರಿಕ್ವೆಸ್ಟ್ ಮಾಡಿಕೊಂಡ್ರೆ ಎಕ್ಸ್ಟ್ರಾ ಬೆಡ್ ತೊಗೊಂಡ್ರೆ ಮೂರು ಜನ ಇರ್ಬೋದು, ಆದರೆ ಕಂಪಲ್ಸರಿ ಒಂದು ರೂಮಲ್ಲಿ ಇಬ್ಬರೇ. <laughs> ಸೊ ಹಾಗಾಗಿ ತೊಗೊಳ್ಳೇಬೇಕಾಗತ್ತೆ. ಹಾಗೆ ಒಂದು ಒಳ್ಳೆ ಸ್ಟೇ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ತುಂಬಾ ಹತ್ತಿರವಾದಂಥ ಒಂದು ಹೋಟೆಲ್ಲು, ಚೆನ್ನಾಗಿ ಸ್ಪೇಷಿಯಸ್ ಆಗಿ ನೀಟಾಗಿದೆ. ಈಗ ರೂಮ್ ಟೂರ್ ನೋಡೋಣ. ಹೋದ ತಕ್ಷಣ ಎಂಟ್ರೆನ್ಸಲ್ಲೇ ರೈಟ್ ಸೈಡ್ಗೆ ಬಾತ್ರೂಮ್ ಬರುತ್ತೆ. ಇಲ್ಲಿ ಟವೆಲ್ಸ್ ಇಟ್ಟಿರ್ತಾರೆ, ಶಾಂಪೂ, ಬಾಡಿ ವಾಶ್ ಇರುತ್ತೆ, ಹಾಗೆ ಟೂತ್ ಪೇಸ್ಟು, ಟೂತ್ ಬ್ರಷು ಎಲ್ಲನೂ ಇಟ್ಟಿರ್ತಾರೆ. ಟವೆಲ್ಸು ಇರುತ್ತೆ, ನಾವು ಅದನ್ನು ಯೂಸ್ ಮಾಡಲ್ಲ ಹೋಟೆಲ್ ಟವೆಲ್ಸನ್ನು. ಹಾಗೆ ಒಳಗಡೆ ಬಂದರೆ ಒಂದು ದೊಡ್ಡದಾದಂಥ ಬೆಡ್ ಹಾಕಿದ್ದಾರೆ, ಇಲ್ಲಿ ಕೂಡ ಟವೆಲ್ ಇದೆ. ಹಾಗೆ ಇಲ್ಲಿ T V cabinet, water bottles, tea coffee ಮಾಡ್ಕೊಳ್ಳೋಕ್ಕೆ ಕೆಟಲ್ಲು, ಕಪ್ಸ್ ಎಲ್ಲ ಇಟ್ಟಿರ್ತಾರೆ. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ರಬ್ಬರ್ ಬ್ಯಾಂಡು, ಗುಂಡು ಪಿನ್ನು, ಸೂಜಿ, ದಾರ, ಹಾಗೆ ಸೇಫ್ಟಿ ಪಿನ್ನು, ಮತ್ತು ತಲೆಗೆ ಹಾಕ್ಕೊಳ್ಳೋಕ್ಕೆ ಕ್ಯಾಪು, ತಲೆಗೆ ಸ್ನಾನ ಮಾಡಬಾರ್ದು, ತೆವ ಆಗಬಾರ್ದು ಅಂದರೆ ಅದಕ್ಕೆಲ್ಲನೂ ಇಟ್ಟಿರ್ತಾರೆ. ಫಸ್ಟ್ ಟೈಮ್ ನಾನು ನೋಡಿದ್ದು ಈ ಥರ ಒಂದು ಇಟ್ಟಿರೋದು. ಸೊ ಇದಿಷ್ಟು ರೂಮ್ ಟೂರು. ಸ್ಪೇಷಿಯಸ್ ಆಗಿ ಕಂಫರ್ಟಾಗಿ ಇರೋಕ್ಕೆ ಈ ರೂಮ್ಸ್ ಅಂತೂ ತುಂಬ ಚೆನ್ನಾಗಿದೆ. ಮುಖ್ಯವಾಗಿ ದೇವಸ್ಥಾನಕ್ಕೆ ತುಂಬ ಹತ್ತಿರ ಇರುವಂಥ ಮಧುರೈ ರೆಸಿಡೆನ್ಸಿ, ಹಾಗೆ ಕಾಂಪ್ಲಿಮೆಂಟ್ರಿ ಬ್ರೇಕ್ಫಾಸ್ಟ್ ಕೂಡ ಇದರಲ್ಲಿ ಬರುತ್ತೆ.
ಸೊ ಟ್ರಾವೆಲ್ ಮಾಡ್ಕೊಂಡು ಬರೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ ಒಂಥರ. ಓಕೆ, ಈಗ ಬಂದ್ವಿ. ಸೊ ಟೈಮ್ ಬಂದು ನಾಲ್ಕು ನಲ್ವತ್ತಾಗಿದೆ, ರೀಚ್ ಆಗಿದ್ದೀವಿ ಮಧುರೈಗೆ. ಇವತ್ತೇ ದೇವರ ದರ್ಶನ ಮಾಡ್ಕೊಂಡು ಬಿಡೋಣ ಅಂತ. ಮಕ್ಕಳು ನಾಳೆ ಬೆಳಗ್ಗೆನೇ ಹೊರಟ್ಬಿಡೋಣಮ್ಮ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಂತ ಹೇಳ್ತಾರೆ. ಯಾಕೆಂದರೆ ಸಿಕ್ಸ್ ಟು ಸೆವೆನ್ ಅವರ್ಸ್ ಆಗುತ್ತೆ ಲಾಂಗ್ ಜರ್ನಿ ನಾಳೆ ಇಲ್ಲಿಂದ ಬ್ಯಾಂಗ್ಳೂರ್ಗೆ. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಹೋದ ಬೆಳಗ್ಗೆನೇ ಹೊರಟ್ರೆ ಸಾಯಂಕಾಲ ಬೇಗ ರೀಚ್ ಆಗ್ತೀವಿ ಅಂತ. ನೋಡೋಣ ಹೆಂಗಾಗುತ್ತೆ ಅಂತ. ಇವತ್ತೇ ದರ್ಶನ ಮಾಡಿಬಿಡೋಣ ಅಂತ. ಸ್ವಲ್ಪ ಒಂದು ಏಳುವರೆ ಎಂಟು ಗಂಟೆ ಹಾಗೆ ಹೋದರೆ ಒಂಬತ್ತು ಗಂಟೆ ಕ್ಲೋಸ್ ಅಂತೆ. ಸೊ ಅಷ್ಟರಲ್ಲಿ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ಬಿಡ್ಬೋದು ಅಂತ ಅಂದ್ಕೊಳ್ತೀನಿ. ಅವಾಗ ಸ್ವಲ್ಪ ರಶ್ಶು ಕಡಿಮೆ ಇರುತ್ತೇನೋ, ಇಲ್ಲಾಂದರೆ ಒಂದು ಏಳು ಗಂಟೆ ಏಳುವರೆ ಅಷ್ಟೊತ್ತಿಗಂತೂ ಹೊರಡ್ತೀವಿ. ಸೊ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೊರಡೋಣ. ಡ್ರೆಸ್ ಚೇಂಜ್ ಮಾಡಬೇಕು, ಕೈಕಾಲು ಮುಖ ತೊಳ್ಕೊಬೇಕು. ಆದರೆ ಸ್ನಾನನೇ ಮಾಡ್ಕೊಂಬಿಡೋಣ ಅಂದ್ಕೊಳ್ತಾ ಇದ್ವಿ. ಯಾಕೆಂದರೆ ಸಮುದ್ರ ತೀರದಿಂದ ಬಂದಿರೋದೆಲ್ಲ ಫುಲ್ಲು ಒಂಥರ ಅಂಟಂಟಾಗಿದೆ. ಆದರೆ ಸ್ನಾನ ಮಾಡಿಕೊಂಡೆ ದೇವರ ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನೋಡೋಣ ಹೆಂಗಾಗುತ್ತೆ ಅಂತ. Welcome to Madurai. ಮಧುರೈಯಲ್ಲಿ ಏನೆಲ್ಲ ವಿಡಿಯೋ ಮಾಡೋಕ್ಕಾಗುತ್ತೆ ನೋಡೋಣ. ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಸ್ಟ್ರೀಟ್ ಒಂಥರ ಮಾರ್ಕೆಟ್ ಏರಿಯಾನಲ್ಲೇ ನಡ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರಬೇಕು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡೋಣ ಏನೇನು ಕವರ್ ಮಾಡೋಕ್ಕಾಗುತ್ತೆ ಅಂತ. ದೇವಸ್ಥಾನದಲ್ಲಿ ಫೋನ್ ಅಲೌಡ್ ಮಾಡಲ್ಲ, ದೊಡ್ಡ ಬ್ಯಾಗು ಕೂಡ ಬಿಡ್ತಾ ಇರಲಿಲ್ಲ. ಲಾಸ್ಟ್ ಟೈಮ್ ನಾನು ಬಂದಾಗ ಬ್ಯಾಗ್ ತೊಗೊಂಡು ಹೋಗ್ಬಿಟ್ಟಿದ್ದೆ. ಆಮೇಲೆ ಆಟೋಲ್ಲಿ ಬಂದು, ಇದು ನಾವು ಇಳ್ಕೊಂಡಿರೋ ಮಧುರೈ ರೆಸಿಡೆನ್ಸಿ ದೇವಸ್ಥಾನಕ್ಕೆ ಒಂದು ಟೆನ್ ಮಿನಿಟ್ಸ್ ಆಗುತ್ತೆ, ಟೆನ್ ಅದಕ್ಕಿಂತ ಕಡಿಮೆನೇ ಆಗುತ್ತೆ ಮಾರ್ಕೆಟ್ ಏರಿಯಾ. ಸೊ ಆಮೇಲೆ ನಾನು ಬ್ಯಾಗ್ನ ಇಟ್ಬಿಟ್ಟು ಹ್ಯಾಂಡ್ ಪರ್ಸ್ನ ಮಾತ್ರ ತೊಗೊಂಡೋದೆ. ಇವನ್ ಮೊಬೈಲ್ ಕೂಡ ಅಲೋ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ನೋಡೋಣ ಹೆಂಗಾಗುತ್ತೆ ಅಂತ. ಸೊ ದೇವಸ್ಥಾನಕ್ಕೆ ಹೋಗುವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಸದ್ಯಕ್ಕೆ ರೆಸ್ಟ್ ಮಾಡ್ತೀವಿ ಒಂದು ಅರ್ಧ ಗಂಟೆ, ಆಮೇಲೆ ರೆಡಿಯಾಗಿ ಹೋಗೋಣ. ಸೊ ಎಲೆಕ್ಷನ್ ಇದು ನೋಡೋಣ ಅಂತ. ಈ ಟಿ ವಿ ಚಿಕ್ಕದಾಗಿದೆ ಅಲ್ಲ?
ಮಕ್ಕಳ ರೂಮ್ ಹಿಂಗೆ ಇದೆಯಾ? ಬೆಡ್ ಹಿಂಗೆ ಈ ಕಡೆಗಿದೆಯಾ ಆ ಕಡೆಗಿದೆಯಾ? ಆ ಕಡೆಗಿದೆಯಾ?
ಸೊ ಈಗ ಸ್ನಾನ ಮಾಡಿಕೊಂಡು ರೆಡಿ ಆದೆ. ಆ್ಯಕ್ಚುಲಿ ಸ್ಯಾರಿ ತೊಗೊಂಬಂದಿದ್ದೆ ಉಟ್ಕೊಳ್ಳೋಕ್ಕೆ ಅಂತ, ಆಮೇಲೆ ಯಾಕೋ ಸರಿ ಬೇಡ ಅಂದ್ಬಿಟ್ಟು ಡ್ರೆಸ್ ಹಾಕ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಬೇಜಾರಾಗ್ತದೆ ಸ್ಯಾರಿನ ಉಟ್ಕೋಬೇಕಾಗಿತ್ತಂತ. ಈಗ ವೀಡಿಯೋ ನೋಡುವಾಗಲೂ ಹಾಗೆ ಅಂದ್ಕೊಳ್ತಾ ಇದ್ದೆ.
ಅಲ್ಲಿ ದೇವಸ್ಥಾನದಲ್ಲಿ
ಓಕೆ, ಈಗ ಹೋಗೋಣ.
ಫೋನ್
ಫೋನು ದೊಡ್ಡ ಬ್ಯಾಗೆಲ್ಲ ಏನು ಅಲೋ ಮಾಡಲ್ಲ. ಒಂದೇ ಒಂದು ಫೋನ್ ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ ನನ್ನ ಮಾತ್ರ ಎತ್ಕೊಂಡು ಹೋಗ್ತಾ ಸೊ ಬ್ಯಾಗಲ್ಲಿ ಇಟ್ಬಿಟ್ಟು ಡೆಪಾಸಿಟ್ ಮಾಡೋದು ಲಾಕರಲ್ಲಿ.
ಅವನು ಒಂದು ಫೋನ್ ಎತ್ಕೊಂಡು ಬರ್ತಾನಂತ. ಹ್ಞೂ, ಚಪ್ಪಲಿ ಹಾಕ್ಕೊಂಡಿಯಾ? ಹೋಗು.
ಹ್ಞೂ ಹಾಕೊಂಡೆ ನಡಿ.
ಸೊ ಈಗ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಮಧುರೈ ಮೀನಾಕ್ಷಿ ಅಮ್ಮನ ದರ್ಶನಕ್ಕೆ.
ಇವ್ರ ದರ್ಶನಕ್ಕೆ ಟೈಮಿಂಗ್ಸು ಇರೋದು ಒಂಬತ್ತು ಗಂಟೆವರೆಗೂ. ದರ್ಶನ ಮಾಡಿಕೊಂಡು ಹಾಗೆ ಅಲ್ಲೇ ಊಟ ಮಾಡಿಕೊಂಡು, ಅಂದರೆ ಔಟ್ಸೈಡಲ್ಲಿ ಎಲ್ಲಾದರೂ ಊಟ ಮಾಡಿಕೊಂಡು ಬಂದುಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಬ್ಯಾಂಗ್ಳೂರ್ಗೆ ಹೋಗೋದು. ಸೊ ಈಗ ಹೋಗೋಣ ಬನ್ನಿ. ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗೋನಿ. ಈ
ಓಕೆ, ಈಗ ಮೀನಾಕ್ಷಿ ಅಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ದಾರಿಯಲ್ಲಿ ನೋಡಿ, ಸಣ್ಣ ಪುಟ್ಟ ಅಂಗಡಿಗಳು ಬೇಕಾದಷ್ಟು ನಿಮಗೆ ಸ್ಟ್ರೀಟ್ ಶಾಪಿಂಗ್ ಅಂತ ಏನು ಹೇಳ್ತಾರೆ ಆ ಥರದ್ದು ಒಂದು ಜಾಗ ಅಂತ ಹೇಳ್ಬೋದು. ಎಷ್ಟೊಂದು ಅಂಗಡಿಗಳು. ಮುಖ್ಯವಾಗಿ ನನಗೆ ಇಲ್ಲಿ ಮಲ್ಲಿಗೆ ಹೂವು, ಅದೇನೋ ಗೊತ್ತಿಲ್ಲ, ತುಂಬ ದಪ್ಪ ದಪ್ಪ ಮಲ್ಲಿಗೆ ಮೊಗ್ಗು ಹಾಗೆ ತುಂಬ ದಿಂಡಾಗೆ ಕಟ್ಟಿರುವಂಥ ಹೂಗಳು ಇಲ್ಲಿ ಸಿಕ್ಕತ್ತೆ. ಅಲ್ಲಲ್ಲಿ ಎಷ್ಟೊಂದು ಕಡೆ ನಿಮಗೆ ಹೂವು ಮಾರ್ತಾ ಇರೋರು ಸಿಗ್ತಾರೆ. ನಮ್ಮ ಬ್ಯಾಂಗ್ಳೂರಲ್ಲಿ ಕೂಡ ಸಿಕ್ಕತ್ತೆ, ಬಟ್ ಸ್ವಲ್ಪ ತೆಳ್ಳಗೆ ಕಟ್ಟಿರ್ತಾರೆ ಹೂವನ್ನು. ಹಾಗೆ ಸೀರೆಗಳು ನೋಡಿದ್ರೆ ಹೆಂಗೆ ನೇತು ಹಾಕಿದ್ದಾರೆ ನೋಡಿ. ಮಲ್ಲಿಗೆ ಹೂವು ಅಂದ ತಕ್ಷಣ ಮಲ್ಲಿಗೆ ಹೂವೇ ಕಾಣಿಸ್ತಾ ಇತ್ತು. ಅದೊಂದು ತುಂಬ ಆ ಸ್ಮೆಲ್ಗೆ ತಗೋಬೇಕು ಅಂತ ಅನಿಸುತ್ತೆ. ಅಷ್ಟೊಂದು ಖುಷಿ ಆಯಿತು ನನಗೆ ಮಲ್ಲಿಗೆ ಹೂವನ್ನು ನೋಡಿ. ಈಗ ನಾವು ದೇವಸ್ಥಾನದ ಕಡೆಗೆ ಹೀಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಕ್ರೌಡ್ ಇರುತ್ತೆ, ಯಾಕೆಂದರೆ ಇದು ಮಾರ್ಕೆಟ್ ಏರಿಯಾ ಆಗಿರೋದ್ರಿಂದ ಸ್ವಲ್ಪ ಜನ ಜಾಸ್ತಿ ಇರ್ತಾರೆ. ಆದರೆ ಲಾಸ್ಟ್ ಟೈಮ್ಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ರೋಡ್ ವೈಡ್ ಮಾಡಿದಾರಾ ಅಂತ ನನ್ಗೆ ಅನ್ನಿಸ್ತು, ಗೊತ್ತಿಲ್ಲ. ರಸ್ತೆ ಕೂಡ ಸ್ವಲ್ಪ ದೊಡ್ಡದಾಗಿ ಇರೋ ಥರ ಅನ್ನಿಸ್ತು. ಆವಾಗ ಅಂಗಡಿಗಳು ತುಂಬ ಇತ್ತು, ಇವನ್ ಜ್ಯೂಸ್ ಅಂಗಡಿಗಳು ಆ ಥರದ್ದೆಲ್ಲ ತುಂಬ ಇತ್ತು. ಬಟ್ ಈ ಸರಿ ಅದು ಕಾಣಿಸ್ಲಿಲ್ಲ. ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ನಮಗೆ ಇಲ್ಲಿ ಗ್ರಂಥಿಗೆ ಅಂಗಡಿ ಆಗಿರ್ಬೋದು, ಪ್ರತಿಯೊಂದು ನಿಮಗೆಲ್ಲನೂ ಸಿಕ್ಕುವಂಥ ಒಂದು ಜಾಗ. ಈ ರಸ್ತೆಯಿಂದನೇ ಇದೆಲ್ಲ ನೋಡ್ಕೊಳ್ತಾ ನಾವು ದೇವಸ್ಥಾನಕ್ಕೆ ಹೋಗಬೇಕಾಗತ್ತೆ.
ಇನ್ನು ಮಧುರೈ ಮೀನಾಕ್ಷಿ ದೇವಸ್ಥಾನ ಬಂದು ಎರಡು ಸಾವಿರ ವರ್ಷ ಹಳೆಯದು, ಅಷ್ಟೊಂದು ಪುರಾತನವಾದದ್ದು. ಹಾಗೆ ಇಲ್ಲಿ ಶಿವನನ್ನು ಸುಂದರೇಶ್ವರನ ಹೆಸರಿನಲ್ಲಿ ಪ ಪೂಜಿಸ್ತಾರೆ. ಮೀನಾಕ್ಷಿ ಹಾಗೆ ಸುಂದರೇಶ್ವರ ಎರಡೂ ದೇವಸ್ಥಾನಗಳು ಅಕ್ಕಪಕ್ಕನೇ ಇದೆ. ಅವಳಿ ಜವಳಿ ದೇವಸ್ಥಾನ ಅಂತ ಕೂಡ ಕರೀತಾರೆ. ತುಂಬಾ ದೊಡ್ಡದಾದಂಥ ದೇವಸ್ಥಾನ. ಐದು ದ್ವಾರಗಳಿದೆ ಅಂತ ಈ ದೇವಸ್ಥಾನಕ್ಕೆ. ಎರಡು ದ್ವಾರಗಳಷ್ಟೇ ನಾವು ನೋಡಿದ್ದು, ಒಂದರಲ್ಲಿ ಹೋಗ್ತೀವಿ, ಒಂದರಲ್ಲಿ ವಾಪಸ್ ಬರ್ತೀವಿ. ಹಾಗೆ ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ಕಲ್ಯಾಣಿ ಇದೆ. ಒಳಗಡೆನೆ ದೊಡ್ಡದಾದಂಥ ಒಂದು ಕಲ್ಯಾಣಿ ಇದೆ. ಮತ್ತು ಇನ್ನೊಂದು ವಿಶೇಷ, ಇಲ್ಲಿ ಸಾವಿರ ಕಂಬಗಳ ಮಂಟಪ. ಸಾವಿರ ಕಂಬಗಳು ಕೂಡ ಒಂದರ ಹಾಗೆ ಇನ್ನೊಂದಿಲ್ವಂತೆ. ಸಾವಿರ ಅಂದರೆ ಎಷ್ಟೊಂದಲ್ವಾ? ಸೊ ಒಂದರ ರೀತಿ ಇನ್ನೊಂದು ಕಂಬ ಇಲ್ಲ ಅಂತಂದರೆ ಅದು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿರ್ಬೋದು. ಅದನ್ನು ನೋಡಬೇಕು ಅನ್ನೋ ಆಸೆ ತುಂಬ ಇತ್ತು. ಹೋದ ಸಾರಿ ಬಂದಾಗಲೂ ನೋಡೋಕ್ಕಾಗಿಲ್ಲ, ಈ ಸಾರಿ ಕೂಡ ನೋಡೋಕ್ಕಾಗಿಲ್ಲ. ಹಾಗೆ ದೇವರ ದರ್ಶನಕ್ಕೆ ಇಲ್ಲಿ ಫಿಫ್ಟಿ ರುಪೀಸ್ದು ಟಿಕೆಟ್ ಇದೆ, ಹಂಡ್ರೆಡ್ ರುಪೀಸ್ದು ಟಿಕೆಟ್ ಇದೆ, ಈವನ್ ಫ್ರೀ ದರ್ಶನ ಕೂಡ ಇದೆ. ನಾವು ಹಂಡ್ರೆಡ್ ರುಪೀಸ್ನ ದರ್ಶನದ ಟಿಕೆಟ್ ತೊಗೊಂಡೋದ್ವಿ. Almost half an hour to forty five ಮಿನಿಟ್ಸಲ್ಲಿ ನಮಗೆ ಎರಡು ದೇವರ ದರ್ಶನ ಆಯಿತು. ಸುಮಾರು ಯಾವಾಗಲೂ ಕ್ರೌಡ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ದೇವರ ದರ್ಶನ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ. ಇಲ್ಲಿ ಸ್ಟ್ರಿಕ್ಟಾಗಿ ಫೋನ್ ಎಲ್ಲ ಎತ್ಕೊಂಡು ಹೋಗೋ ಹಾಗೇ ಇಲ್ಲ. ಹೊರಗಡೆ ಬಂದ ಮೇಲೆ ನಾನು ಈ ಗೋಪುರಗಳ ವೀಡಿಯೋನ ಆದರೆ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಮುಂದೆ ಎಲ್ಲ ಕವರ್ ಮಾಡಿಬಿಟ್ಟಿದ್ದಾರೆ, ಒಂಥರ ಶೇಡ್ಗೋಸ್ಕರ ಹಾಕಿದಾರಲ್ಲ, ಹಾಗಾಗಿ ಗೋಪುರಗಳು ಕೂಡ ಅಷ್ಟು ನೀಟಾಗಿ ಕಾಣಿಸಲ್ಲ. ಬೆಳಗಿನ ಟೈಮಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ಬೋದು. ಆದರೆ ದೇವಸ್ಥಾನದ ಒಳಗಡೆ ನೀವು ಆ ಗೋಪುರಗಳನ್ನೆಲ್ಲ ನೋಡಿದ್ರೆ ಇದು ಹೇಗಪ್ಪ ಕೆತ್ತನೆ ಮಾಡಿದ್ದಾರೆ, ಎಷ್ಟು ಟೈಮ್ ತಗೊಂಡು ಎಷ್ಟು ಪೇಷನ್ಸಿಂದ ಈ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಅನಿಸುತ್ತೆ. ತುಂಬಾ ಖುಷಿಯಾಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಗೋಪುರನ ನೋಡೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈಗ ದೇವರ ದರ್ಶನ ಮಾಡಿಕೊಂಡು ನನ್ನ ಮಗ ಹೇಳ್ತಾ ಇದ್ದ, ಇಲ್ಲಿ ಏನು ಜಿಗರ್ ತಂಡ ಅದನ್ನು ಟೇಸ್ಟ್ ಮಾಡಬೇಕಂತ. ಹೋದ ಸಾರಿ ಕೂಡ ಅವನು ಅದನ್ನು ಟೇಸ್ಟ್ ಮಾಡಿದ್ದ. ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. ಸುಮ್ಮನೆ ಅವ್ನು ತೊಗೊಂಡಿದ್ರಲ್ಲಿ ಒಂದು ಸ್ಪೂನ್ ಟೇಸ್ಟ್ ಮಾಡಿದ್ದೆ. ಹೋಗೋಕ್ಕೂ ಮುಂಚೆ, ಅಂದರೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ನಾವು ಫೋನೆಲ್ಲ ಇಟ್ಬಿಟ್ಟಿದ್ವಿ, ಹಾಗಾಗಿ ಅದ್ರ ವೀಡಿಯೋ ಮಾಡ್ಕೊಳ್ಳೋಕೆ.
ಇಲ್ಲಿ ಸ್ಟ್ರಿಕ್ಟಾಗಿ ಅಲೋ ಮಾಡಲ್ಲ ಫೋಟೋಗೆ. ಇಲ್ಲಿ ಸ್ಟ್ರಿಕ್ಟಾಗಿ ಮೊಬೈಲ್ ಅಲೋ ಮಾಡಲ್ಲ. ಸೊ ಎಷ್ಟಾಗತ್ತೋ ಅಷ್ಟು ತಗೊಂಡಿದ್ದೀನಿ. ಸೊ ಹೋಗೋಣ. ಎಲ್ಲೋದ್ರು ಇವರೆಲ್ಲ ನನ್ನ ಬಿಟ್ಟು ಹೋಗ್ಬಿಟ್ರೆ ಗೊತ್ತಿಲ್ಲ ನಮ್ಮ ಯಜಮಾನ್ರು ಮಕ್ಕಳು.
ಶಾಪಿಂಗ್ ಮಾಡಬೇಕು ಅಂದ್ಕೊಂಡಿದ್ದೆ, ಬಟ್ ಜಾಸ್ತಿ ಶಾಪಿಂಗ್ ಮಾಡೋಕ್ಕಾಗಿಲ್ಲ. ಇದೊಂದು ಬಿದಿರಿನ ಮರ ತೊಗೊಂಡೆ ಸುಮ್ಮನೆ ಶೋಗಿಡೋಕೆ. ಹಾಗೆ ಇಂಥ ಜಾಗಗಳಿಗೆ ಬಂದಾಗ ಇಲ್ಲಿಂದ ಅರಿಶಿನ ಕುಂಕುಮ ಆ ಥರದ್ದು ತೊಗೊಂಡೋದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಹಾಗಾಗಿ ಸಣ್ಣ ಸಣ್ಣ ಡಬ್ಬಗಳಲ್ಲಿ ಅರಿಶಿನ ಕುಂಕುಮ ತೊಗೊಂಡಿದ್ದೆ ಅಷ್ಟೇ.
ಈಗ ಮನೆ ಕಡೆಗೆ ಹೊರಟ್ವಿ. ಇಲ್ಲಿ ಶಾಪಿಂಗಿಗಂತೂ ತುಂಬಾ ಅಂಗಡಿಗಳಿದ್ದಾವೆ. ಬಳೆಗಳಾಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಬ್ಲೌಸ್ ಮೆಟೀರಿಯಲ್ಸ್ ಆಗಿರ್ಬೋದು, ಪ್ರತಿಯೊಂದು. ಹಾಗೆ ಹಿತ್ತಾಳೆ ಮತ್ತು ತಾಮ್ರದ ಇದಿರುತ್ತಲ್ಲ ಪೂಜಾ ವಸ್ತುಗಳ, ಅದಂತೂ ತುಂಬಾ ಚೆನ್ನಾಗಿ ಸಿಕ್ಕತ್ತೆ. ಒಂಥರ ಮಾರ್ಕೆಟ್ ಅಲ್ವಾ, ಮಾರ್ಕೆಟ್ ಅಂದರೆ ಏನೆಲ್ಲ ಇರಬೇಕು ಅದೆಲ್ಲನೂ ಇದೆ. ಒಂದು ಟೈಮ್ ಇರಬೇಕು ಶಾಪಿಂಗ್ ಮಾಡೋಕ್ಕೆ, ಪೇಷನ್ಸ್ ಇರಬೇಕು ಆವಾಗ, ಅಂದರೆ ಅದು ಜೊತೇಲಿ ಒಳ್ಳೆ ಕಂಪನಿನೂ ಇರಬೇಕು. ಶಾಪಿಂಗ್ ಅಂದರೆ ಹೆಣ್ಮಕ್ಳಿಗೆ ಇಷ್ಟ, ಗಂಡು ಮಕ್ಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಾಗಾಗಿ ನಮ್ಮನೇಲಿ ಮ್ಯಾಕ್ಸಿಮಮ್ ಅವ್ರ ಇಷ್ಟದ ಹಾಗೇನೆ ಆಗುತ್ತೆ. ಶಾಪಿಂಗ್ ಅಂತಂದರೆ ಮೂವಾರು ಅಂತ ಇದು ಮಾಡ್ತಾರೆ. ಏನು ಮಾಡೋದು, ಬ್ಯಾಂಗ್ಳೂರಲ್ಲಿ ಸಿಕ್ಕತ್ತೆ ಅಲ್ಲೇ ತಗೊಳ್ಳೋಣ. ಆದರೆ ಏನು ಗೊತ್ತಾ, ಎಲ್ಲಾದರೂ ಹೋದಾಗ ಏನೋ ಒಂದು ಸಣ್ಣದು ಅಲ್ಲಿಂದ ನೆನಪಿಗಾಗಿ ತೊಗೊಂಡು ಬರೋದು ನನಗೊಂದು ಇಷ್ಟ. ಹಾಗಾಗಿ ಏನೋ ಒಂದು ಸಣ್ಣ, ಅವ್ರು ಕೋಪ ಮಾಡ್ಕೊಂಡ್ರು ಸರಿ, ಬೇಜಾರು ಮಾಡ್ಕೊಂಡ್ರು ಸರಿ, ಇನ್ನು ವೆಯ್ಟ್ ಮಾಡಿದ್ರೂ ಪರವಾಗಿಲ್ಲ ಅಂತ ಒಂದು ಸಣ್ಣ ಪುಟ್ಟದ್ದು ಏನಾದರೂ ಒಂದು ತೊಗೊಂಡು ಬರ್ತೀನಿ. ನಿಜವಾಗ್ಲೂ ಶಾಪಿಂಗಿಗೆ ತುಂಬಾ ಚೆನ್ನಾಗಿತ್ತು. ಓಕೆ, ಈಗ ಊಟಕ್ಕೆ ಇಲ್ಲೇ ಬಂದ್ವಿ. ಲೈಟಾಗಿ ಏನಾದರೂ ತಿನ್ನೋಣ ಅಂತ. ಆ್ಯಕ್ಚುಲಿ ಹೋಟೆಲಲ್ಲಿ ಕೂಡ ಇದೆ, ಅಲ್ಲಿ ಹೋಗಿ ಆರ್ಡರ್ ಮಾಡಿ ವೆಯ್ಟ್ ಮಾಡಿ ತಿಂದು ಆಮೇಲೆ ಮಲ್ಕೊಳ್ಳೋಕ್ಕಿಂತ ಸರಿ ಇಲ್ಲಿ ಹೋಗ್ತಾ ದಾರಿಯಲ್ಲೇ ಏನಾದರೂ ಲೈಟಾಗಿ ದೋಸೆ ಆ ಥರ ಏನಾದ್ರು ತಿನ್ಕೊಳ್ಳೋಣ ಅಂದ್ಬಿಟ್ಟು ಇಲ್ಲೇ ಒಂದು ಹೋಟೆಲ್ ಕಾಣಿಸ್ತು, ಅಲ್ಲೇ ಊಟ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ಇಲ್ಲಿ ದೋಸೆ, ಇಡ್ಲಿ ಮತ್ತು ಪರೋಟ ಎಲ್ಲ ಇತ್ತು. ನಾವು ದೋಸೆ ಮಾತ್ರ ತೊಗೊಂಡ್ವಿ. ಆಲ್ ಟೈಮ್ ಫೇವ್ರೇಟ್ ದೋಸೆ, ಯಾವಾಗ ಎನಿ ಟೈಮ್ ಕೊಟ್ಟರು ಇಷ್ಟಪಟ್ಟು ತಿಂತೀವಿ. ಸೊ ಇವತ್ತಿನ ಮದುರೈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ಹೇಗನ್ನಿಸ್ತು ಮದುರೈ ವ್ಲಾಗು? ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೀನಿ.